ಓಂ ಮಹಾಗಣಾಧಿಪತಿಯೇ ನಮಃ, ಶ್ರೀಮಾತ್ರೇ ನಮಃ, ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ರಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನ ನಮ್ಮ ವಿಡಿಯೋದಲ್ಲಿ ಈ ರಥ ಸಪ್ತಮಿ ಪರ್ವ ದಿನದಂದು, ಈ ರಥ ಸಪ್ತಮಿ ದಿನದಂದು ನಾವು ಮಾಡಬೇಕಾಗಿರುವಂತಹ ವ್ರತ ವಿಧಾನ ಏನು, ಆ ಸೂರ್ಯದೇವನ ಅನುಗ್ರಹಕ್ಕೋಸ್ಕರ, ಆ ಸೂರ್ಯನಾರಾಯಣನ ಅನುಗ್ರಹ ಸಿದ್ಧಿಸಲು ನಮಗೆ ಆರೋಗ್ಯ, ಆಯುಷ್ಯು, ಹಣಕಾಸಿನಲ್ಲಿ ಉತ್ತಮ ಸುಧಾರಣೆ, ಉದ್ಯೋಗ, ವಿದ್ಯೆ ಅಲ್ಲಿ ಯಶಸ್ಸು ಕಾಣಬೇಕಂದರೆ ನಾವು ಈ ರಥ ಸಪ್ತಮಿ ದಿನದಂದು ಮಾಡಬೇಕಾಗಿರುವಂತಹ ವ್ರತ, ಹೇಳಬೇಕಾಗಿರುವಂತಹ ಮಂತ್ರ ಪಠನೆ ಯಾವುದು ಅನ್ನೋದನ್ನ ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಬ್ರಹ್ಮಿ ಮುಹೂರ್ತದಲ್ಲಿ ಗೃಹಸ್ಥರು ತಾವು ಎದ್ದೋಳ್ಬಿಟ್ಟು ಎಕ್ಕದ ಎಲೆದಿಂದ, 7 ಎಕ್ಕದ ಎಲೆದಿಂದ ಸ್ನಾನವನ್ನು ಆಚರಿಸಿದ ನಂತರ ತಮ್ಮ ಅಂಗಳದಲ್ಲಿರುವಂತಹ ತುಳಸಿ ಗಿಡ ಹತ್ರ ಇಲ್ಲ ಬೃಂದಾವನ ಕಟ್ಟೆದ ಹತ್ರ ಎಲ್ಲಿ ಸೂರ್ಯನ ಬೆಳಕು ಬೀಳುತ್ತೋ ಆ ಸೂರ್ಯನ ಬೆಳಕು ಬೀಳುವಂತಹ ಜಾಗದಲ್ಲಿ ನೆನೆಯುತ್ತಾ ಓಂ ಜಪಾಕುಸುಮ ಸಂಕಾಸ್ಯಂ ಕಾಶ್ಯಪಿಯಂ ಮಹಾದ್ಯುತಿಂ ತಮೋರಿಂ ಸರ್ವ ಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ. ಓ ಸೂರ್ಯದೇವ, ಓ ಪ್ರಭಾಕರ, ನಿನ್ನ ಜನ್ಮದಿನದ ಆಗಿರುವಂತಹ ಈ ಸಪ್ತಮಿ ದಿನದಂದು ನಾನು ನಿನ್ನ ವ್ರತವನ್ನು ಆಚರಿಸುತ್ತಿದ್ದೇನೆ. ನನಗೆ ಆಯುಷ್ಯು, ಆರೋಗ್ಯ, ವಿಜ್ಞಾನ ಮತ್ತು ಉದ್ಯೋಗದಲ್ಲಿ ಸುಧಾರಣೆ ಎಲ್ಲವನ್ನು ನನ್ನ ಸಂಕಲ್ಪವನ್ನು ಈಡೇರಿಸುವಂತಹ ಸೂರ್ಯ ಭಗವಾನನ್ನ ನೆನೆಯುತ್ತಾ ನಾನು ಈ ದಿನವು ಅತ್ಯಂತ ನಿಷ್ಠೆಯಿಂದ ಮದ್ಯ ಮಾಂಸಗಳಿಗೆ ದೂರವಿರುತ್ತೇನೆ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಅಂತಹ ಬೆರೆತಿರುವಂತಹ ಆಹಾರವನ್ನು ನಾನು ತಗೊಳ್ಳಬಾರದು ಇವತ್ತು ಆಕ್ಚುಲಿ ಆಹಾರದಲ್ಲಿ. ಅಂತಹ ಆಹಾರವನ್ನು, ಸಾತ್ವಿಕವಾದಂತಹ ಆಹಾರವನ್ನು ಸೇವಿಸುತ್ತಾ ನಿನ್ನನ್ನು ಸ್ಮರಿಸುತ್ತಾ ನಾನು ಈ ಪೂಜೆಯನ್ನು ಮಾಡುತ್ತಿದ್ದೇನೆ. ನಿನ್ನ ಅನುಗ್ರಹ, ನಿನ್ನ ಕರುಣೆ ನನ್ನ ಮೇಲೆ ಇರಲಿ, ನನ್ನನ್ನು ದಯ ಮಾಡು ಅಂತ ಹೇಳ್ಬಿಟ್ಟು ಆ ಸೂರ್ಯ ಭಗವಾನನಿಗೆ ಈ ಖಾಲಿ ನೆಲದ ಮೇಲೆ, ಖಾಲಿಯಾಗಿರುವಂತಹ ನೆಲದ ಮೇಲೆ ನಾವು ಪೂಜೆ ಮಾಡಬಾರದು. ಆ ಕಾರಣದಿಂದ ನೀವು ಗೋಮಾತೆಯ ಸೆಗಣಿ ಇಲ್ಲಾಂದ್ರೆ ಅರಿಶಿಣದಿಂದ ನೆಲೆಯನ್ನು ಒರೆಸಬೇಕಾಗಿರುತ್ತೆ. ಆ ನೆಲದ ಮೇಲೆ ಈ ರಥದ ರಂಗೋಲಿಯನ್ನ, ಚಿತ್ರವನ್ನ ಬಿಡಿಸ್ಬೇಕಾಗಿರುತ್ತೆ. ರಂಗೋಲಿ ನಿಮ್ಗೆ ಬಿಡೋಕ್ಕಾಗ್ಲಿಲ್ಲ ಅಂತ ಹೇಳಿದ್ರೆ, ಬರೋಲ್ಲ ಅಂದ್ರೆ ನೀವು ಸೂರ್ಯನ ಆಕೃತಿಯಲ್ಲಿರುವಂತಹ ಒಂದು ಚಿತ್ರವನ್ನು ಬಿಡಿಸ್ಬೇಕಾಗಿರುತ್ತೆ. ಚಿತ್ರವನ್ನು ಬಿಡಿಸಿ ಅದರ ಮೇಲೆ ನೀವು ಒಂದು ಪಾತ್ರೆಯನ್ನು ತಗೊಂಡು, ಒಂದು ಪಿಂಗಾಣಿ ರಾಗಿ ಪಾತ್ರೆ ಇಲ್ಲ ಹೊಸ ಪಾತ್ರೆಯನ್ನು ತಗೊಂಡು ಅದರ ಮೇಲೆ ನೀವು ಒಂದು ಹೊಸ ದೀಪವನ್ನು ತಗೊಂಡು ಹೊಸ ದೀಪವನ್ನು ತಗೊಂಡು ಅದರಲ್ಲಿ ತುಪ್ಪ ಇಲ್ಲ ಅಥವಾ ಎಳ್ಳು ಎಣ್ಣೆ ಸೇರಿಸ್ಬಿಟ್ಟು ಈ ಬತ್ತಿಯಿಂದ ನೀವು ದೀಪ ಹಚ್ಚಬೇಕಾಗಿರುತ್ತೆ. ದೀಪ ಹಚ್ಬಿಟ್ಟು ನೀವು ಆ ದೀಪದ ಮುಂದೆ ಕೂತು ಆ ಸೂರ್ಯನನ್ನು ನೆನೆಯುತ್ತಾ, ಸೂರ್ಯನನ್ನು ನೋಡುತ್ತಾ ನೀವು ಈ ತರ ಮಂತ್ರವನ್ನು ಹೇಳ್ಬೇಕಾಗಿರುತ್ತೆ. ಸಪ್ತಾಶ್ವರಥಮಾರೂಢಂ ಪ್ರಚಂಡಂ ಕಶ್ಯಪಾತ್ಮಜಂ ಶ್ವೇತ ಪದ್ಮಧರಂ ದೇವಂ ತಂ ಸೂರ್ಯಂ ಪ್ರಣಮಾಮ್ಯಹಂ. ಮತ್ತೊಮ್ಮೆ ನಿಮಗೋಸ್ಕರ ಈ ಮಂತ್ರವನ್ನು ಹೇಳ್ತಾ ಇದ್ದೇನೆ. ಸಪ್ತಾಶ್ವರಥಮಾರೂಢಂ ಪ್ರಚಂಡಂ ಕಶ್ಯಪಾತ್ಮಜಂ ಶ್ವೇತ ಪದ್ಮಧರಂ ದೇವಂ ತಂ ಸೂರ್ಯಂ ಪ್ರಣಮಾಮ್ಯಹಂ ಅನ್ನುವಂತಹ ಈ ಶ್ಲೋಕವನ್ನ, ಇಲ್ಲ ನಿಮ್ಗೆ ಶ್ಲೋಕ ಹೇಳೋಕ್ ಬರ್ಲಿಲ್ಲ ಅಂದ್ರೆ ಓಂ ನಮೋ ಸೂರ್ಯ ದೇವಾಯ ನಮಃ, ಇಲ್ಲ ಅಂದ್ರೆ ಓಂ ಜಪಾಕುಸುಮ ಕಂಕಾಸಂ ಕಾಶ್ಯಪೀಯಂ ಮಹಾದ್ಯುತಿಂ ತಮೋರಿಯಂ ಸರ್ವ ಪಾಪಗ್ನಂ ಪ್ರಣತೋಸ್ಮಿ ದಿವಾಕರಂ ಅಂತ ಆ ಸೂರ್ಯನ ಆ ಪಠಣವನ್ನ, ಇಲ್ಲ ಸೂರ್ಯ ಹಿತ್ಲವರೇಕಾಯಿ ಅಂತ ಸಿಗುತ್ತೆ ನಮ್ಗೆ ಈ ತರಕಾರಿ ಅಂಗಡಿಯಲ್ಲಿ. ಆ ಹಿತ್ಲವರೇಕಾಯಿಯಿಂದ ನೀವು ಒಂದು ರಥವನ್ನು ತಯಾರಿ ಮಾಡ್ಬೇಕಾಗಿರುತ್ತೆ. ಆ ರಥವನ್ನು ತಯಾರಿ ಮಾಡಿ ಆ ರಥದ ಮುಂದೆ ನೀವು ಆಲ್ರೆಡಿ ಸಿದ್ಧತೆ ಮಾಡ್ಕೊಂಡಿರುವ ಈ ನಾನು ಹೇಳಿರುವಂತಹ ದೀಪವನ್ನ ರೆಡಿ ಮಾಡ್ಕೊಂಡು ಅದ್ರ ಮುಂದೆ ಈ ಹಿತ್ಲವರೇಕಾಯರಿಂದ ಒಂದು ರಥವನ್ನು ಸಿದ್ಧ ಮಾಡಿ ಅದ್ರ ಮುಂದೆ ನೀವು ಪಾಯಸ ಹಾಲಿನಿಂದ ತಯಾರ್ಪಟ್ಟಿರುವಂತಹ ತುಂಬಾ ಸೂರ್ಯ ಭಗವಾನನಿಗೆ ಅತ್ಯಂತ ಇಷ್ಟವಾಗಿರುವಂತಹ ನೈವೇದ್ಯ ಪಾಯಸವಾಗಿರುತ್ತೆ. ಆ ಪಾಯಸವನ್ನು ನಿವೇದನೆ ಮಾಡಿಬಿಟ್ಟು ನೀವು ಮಹಾನೀರಾಜನವನ್ನು ಮಾಡಿಬಿಟ್ಟು ನೀವು ಈ ಸೂರ್ಯಾಷ್ಟಕ ಇಲ್ಲ ಸೂರ್ಯ ಸಹಸ್ರನಾಮವನ್ನ ನೀವು ಪಠಿಸಿದರೆ ನಿಮಗೆ ಆ ವರ್ಷದಲ್ಲಿ ಅತ್ಯುತ್ತಮ ಹಣಕಾಸಿನ ವ್ಯವಸ್ಥೆಯಲ್ಲಿ ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ರೆ, ಇಲ್ಲ ಅಂದ್ರೆ ಯಾವ್ದಾದ್ರೂ ಒಂದು ಸಂಕಲ್ಪ ವ್ಯಾಪಾರದಲ್ಲಿ ನಿಮ್ಗೆ ಬೇಕಾಗಿರುವಂತಹ ಲಾಭಕ್ಕೋಸ್ಕರ, ಇಲ್ಲ ಅನಾರೋಗ್ಯ ಸಮಸ್ಯೆಗಳಿಂದ ನೀವು ಬಳಲ್ತಾ ಇದ್ರೆ, ಇಂತಹ ಸಮಸ್ಯೆಗಳಿಗೆಲ್ಲ ಅನ್ನು ಬಗೆಹರಿಸು, ನಮಗೆ ಅದರಿಂದ ವಿಮುಕ್ತಿ ಮಾಡು ಅಂತ ಹೇಳ್ಬಿಟ್ಟು ಆ ಸೂರ್ಯ ಭಗವಾನನ್ನ ಈ ತರ ನೀವು ಪೂಜೆ ಮಾಡಿದರೆ ನಿಮಗೆ ಮತ್ತೆ ನೈವೇದ್ಯಕ್ಕಾಗಿ ಒಂದು ದಾಳಿಂಬ್ರೆ ಹಣ್ಣನ್ನ ನೀವು ನಿವೇದನೆ ಮಾಡಬಹುದು. ಒಂದು ಕೆಂಪು ವಸ್ತ್ರವನ್ನು ತಗೊಂಡು ಅದರಲ್ಲಿ ಗೋಧಿ ಇರುತ್ತಲ್ವಾ, ಗೋಧಿಯನ್ನ ಇಟ್ಬಿಟ್ಟು ಗೋಧಿಗೆ ನೀವು ಪೂಜೆ ಮಾಡಿದ್ರು, ಗೋಧಿ ಮೇಲೆ ನೀವು ದೀಪವನ್ನು ಆರಾಧನೆ ಇಟ್ರು ನಿಮಗೆ ಅತ್ಯಂತ ಅನುಕೂಲವಾದಂತಹ ಅನುಗ್ರಹ ಆ ಸೂರ್ಯ ಭಗವಾನ ನಿಮ್ಮಲ್ಲಿ ನೀಡ್ತಾರೆ. ಆ ಸೂರ್ಯ ಭಗವಾನ ನಿಮ್ಮನ್ನು ಕರುಣಿಸುತ್ತಾನೆ ಅಂತ ಹೇಳ್ತಾ, ಇನ್ನ ಸೂರ್ಯಾಸ್ತಮಯವರೆಗೂ ನೀವು ನಿದ್ದೆಯನ್ನು ಮಾಡಬಾರದು. ಮುಖ್ಯವಾಗಿ ನಿದ್ದೆಯನ್ನು ಮಾಡಬಾರದು, ಮಾಡಲೇಬಾರದು ಈ ದಿನ. ಈ ದಿನ ವೈಜ್ಞಾನಿಕ ಪರವಾಗಿ ನಾವು ನೋಡಿಕೊಂಡ್ರೆ ಈ ಎಕ್ಕದ ಗಿಡದ ಎಲೆ ಇಟ್ಟು ನಾವು ಏನು ಮಾಡ್ತೀವೋ, ಎಕ್ಕದ ಗಿಡದ ಎಲೆಕ್ಕೆ ತುಂಬಾ ಆಯುರ್ವೇದಿಕ ಗುಣಗಳಿರುತ್ತೆ. ನಮ್ಮ ದೇಹದಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗಳನ್ನು ಹೊರಹಾಕಲು, ಚರ್ಮ ವ್ಯಾಧಿಗಳನ್ನು ಬಗೆಹರಿಸಲು ಈ ಎಕ್ಕದ ಗಿಡ ಎಲೆಕ್ಕೆ ತುಂಬಾ ಇರುತ್ತೆ. ಅಂತಹ ಈ ವ್ರತ ವಿಧಾನಕ್ಕೆ ಸಾಕಷ್ಟು ಸಮಯ, 1.5 ಗಂಟೆಲಿಂದ 2 ಗಂಟೆ ಸಮಯ ನಾವು ಅಂಗಳದಲ್ಲಿ ಸೂರ್ಯನ ಬೆಳಕಿನಲ್ಲಿ ನಾವು ಕೂತ್ಕೊಳ್ಳೋದ್ರಿಂದ ಆ ಅಮೃತ ಕಿರಣಗಳಿಂದ ಬರುವಂತಹ ಈ ವಿಟಮಿನ್ ಡಿ ನಮ್ಮ ಶರೀರದಲ್ಲಿ ಇಮ್ಯೂನ್ ಸಿಸ್ಟಮ್ ಜಾಸ್ತಿ ಮಾಡುತ್ತೆ. ಈ ಪರವಾದಂತಹ ವೈಜ್ಞಾನಿಕ ಅಂಶಗಳನ್ನು ಕೂಡಿ ಈ ವಿಧವಾದಂತಹ ನಮಗೆ ನಮ್ಮ ಪುರಾಣಗಳಲ್ಲಿ, ವೇದಗಳಲ್ಲಿ, ಶಾಸ್ತ್ರಗಳಲ್ಲಿ ಈ ರಥಸಪ್ತಮಿಗೆ ಅತ್ಯಂತ ಆದ್ಯತೆ ಕೊಟ್ಟಿದ್ದೀರಾ. ಆ ದಿನ ನಾವು ಮಾಡುವಂತಹ ಪ್ರಸಾದ, ಸೇವಿಸುವಂತಹ ಪ್ರಸಾದ ಯಾವ ತರ ಇರ್ಬೇಕು ಅಂದ್ರೆ, ಹಿತ್ತಲೆ ಅವರೇಕಾಯಿ ಎಲೆನಲ್ಲಿ ನಾವು ಪ್ರಸಾದವನ್ನು ಭುಜ ಮೇಲೆ ಪ್ರಸಾದವನ್ನು ಇಟ್ಕೊಂಡು ನಾವು ತಿಂದರೆ ಈ ದಿನ ಎಷ್ಟು ಒಳ್ಳೆಯದು ಗೊತ್ತಾ? ಯಾಕೆಂದ್ರೆ ಈ ಶೀತಕಾಲದಲ್ಲಿ, ಈ ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ ಈ ಇದರಲ್ಲಿ ಒಂದು ವೈರಸ್ ಏನಿರುತ್ತೋ, ಶೀತ ಬ್ಯಾಕ್ಟೀರಿಯಾಗಳು ಏನಿರುತ್ತೋ, ಈ ಬಿಸಿ ಬಿಸಿಯಾದಂತಹ ಆ ಪ್ರಸಾದ ಔತಣ ಏನಿರುತ್ತೋ, ನಾವು ಮಾಡಿರುವಂತಹ ಪ್ರಸಾದ ಈ ಎಲೆ ಮೇಲೆ ಇಟ್ಕೊಂಡ ತಕ್ಷಣ ಆ ಹೀಟ್ಗೆ ಏನಾಗುತ್ತೆ, ಆ ಎಲೆಯಲ್ಲಿರುವಂತಹ ಔಷಧ ಗುಣಗಳು ಆ ಪ್ರಸಾದಕ್ಕೆ ಸೇರಿಸಿ ಒಳಗಡೆ ಇರುವಂತಹ ವೈರಸ್ ಮತ್ತು ಬ್ಯಾಕ್ಟೀರಿಯಾನನ್ನು ಕೊಲ್ಲಲು ಇದು ಸಹಾಯವಾಗಿರುತ್ತೆ. ಆ ಕಾರಣದಿಂದ ನಾವು ನಮ್ಮ ಹೊರಗಡೆ ಭಾಗದಲ್ಲಿ ಅಂಗಳದಲ್ಲಿ ಆ ಸೂರ್ಯನನ್ನು ನೆನೆಯುತ್ತಾ ಪ್ರಸಾದ ಸೇವನೆ ಮಾಡಿ ಆ ದಿನವನ್ನು ನಾವು ನಿಷ್ಠೆಯಿಂದ ವೈಜ್ಞಾನಿಕ ಪರವಾಗಿ, ಧಾರ್ಮಿಕ ಪರವಾಗಿ ಎಷ್ಟೋ ಪ್ರಯೋಜನಗಳು ಇರುವಂತಹ ಈ ರಥಸಪ್ತಮಿಯನ್ನ ಸಮಸ್ತ ಜನರು ಆಚರಣೆಯನ್ನ ಮಾಡಲಿ. ಆರೋಗ್ಯದಿಂದ, ಆಯುಷ್ನಿಂದ ಎಲ್ಲರಿಗೆ ಶುಭವಾಗಲಿ ಅಂತ ಹೇಳುತ್ತಾ, ಆ ಸೂರ್ಯನಾರಾಯಣನ ಅನುಗ್ರಹ ನಿಮ್ಮ ಮೇಲೆ ಇರಲಿ, ನಿಮ್ಮ ಪರಿವಾರದ ಮೇಲೆ ಇರಲಿ ಅಂತ ಹೇಳುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರವಾದ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.